Hello all, welcome back to NandiniAvinash Kannada vlogs. Yes friends, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ತುಂಬ ದಿವಸ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ವೀಕೆಂಡ್ಸಲ್ಲಿ ಸಂಡೇ ರಜೆ ಇದ್ದಾಗೆಲ್ಲ ವಿಡಿಯೋ ಮಾಡ್ಬೇಕು ಮಾಡ್ಬೇಕಂತ ಅಂದ್ಕೊಳ್ತೀನಿ. ಒಂದೆರಡು ಕ್ಲಿಪ್ಪಿಂಗ್ ತೊಗೊತೀನಿ, ಆಮೇಲೆ ಹಾಗೆ ಮತ್ತು ಅದು ಇದು ಕೆಲಸ, ಆಮೇಲೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹಾಗೆ ಅದನ್ನ ಅಲ್ಲೇ ಬಿಟ್ಬಿಡ್ತೀನಿ, ಹಾಗೆ ಆಗ್ತಾಯಿದೆ. ಸೊ ಇವಾಗ ವ್ಲಾಗ್ ಮಾಡೇ ಬಿಡೋಣ ಅಂತಂದು ತೊಗೊಂಡಿದ್ದೀನಿ. ಆ್ಯಂಡ್ ಇವತ್ತು ರಜೆ ಇದೆ. ರಜೆ ಇದ್ದಾಗ ಏನಾಗುತ್ತೆ ಅಂದರೆ, ಒಂದು ಕಂಪ್ಲೀಟಾಗಿ ರೆಸ್ಟ್ ಮಾಡೋಣ ಅನಿಸುತ್ತೆ. ಆಮೇಲೆ ಇನ್ನೊಂದು ಚಿಂತೆ ಏನಂತಂದರೆ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ, ಓ ಏನು ಓ ಸಾರಿ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ ನೆಕ್ಸ್ಟ್ ಡೇಗೆ, ನೆಕ್ಸ್ಟ್ ಈ ಹೋಲ್ ವೀಕಿಗೆ, ಆ ಥರ ಮೈಂಡ್ ಸೆಟ್ ಆಗಿಬಿಟ್ಟಿರುತ್ತೆ. ಸೊ ವಿಡಿಯೋ ಮಾಡೋಕ್ಕೆ ಯಾಕೋ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ. ಆ ಪ್ರಿಪ್ರೇಷನ್ ಬ್ಯುಸಿಲಿ ಮಾಡ್ತಾಯಿದ್ರೆ ಸ್ವಲ್ಪ ಸ್ಲೋ ಆಗುತ್ತಲ್ಲ, ಹಾಗಾಗ್ಬಿಟ್ಟು ಅಷ್ಟೆ. ಸೊ ಫೈನಲಿ ಇವತ್ತು ಸ್ವಲ್ಪ ಟೈಮ್ ಮಾಡಿಕೊಂಡು ವಿಡಿಯೋ ಮಾಡೋಣ ಅಂತಂದ್ಬಿಟ್ಟು ಸ್ವಲ್ಪ ಮನೆ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡಿದ್ದೀನಿ, ಫ್ರೆಶಪ್ ಆಗಿ ಆಯಿತು. ಹಾಗೆ ಈಗ ಒಂದು ಸ್ವಲ್ಪ ಪ್ರಿಪ್ರೇಷನ್ಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಸಣ್ಣ ಪುಟ್ಟ ಪ್ರಿಪ್ರೇಷನ್ಸ್ ಇದೆ, ಆಮೇಲೆ ಸ್ನ್ಯಾಕ್ಸ್ ಎಲ್ಲ ಪ್ರಿಪೇರ್ ಆಗಬೇಕು. ಸೊ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ರು. ಸೊ ಅದನ್ನೆಲ್ಲ ಈಗ ಪ್ರಿಪೇರ್ ಮಾಡ್ಕೊಳ್ಳೋಣ, ಸ್ವಲ್ಪ ಎಷ್ಟಾಗತ್ತಷ್ಟು ಮಾಡ್ಕೊಳ್ಳೋದು, ಎಲ್ಲ ಒಟ್ಟಿಗೆ ಅಂತ ಪ್ಲ್ಯಾನ್ ಮಾಡ್ಕೊತೀನಿ. ಬಟ್ ಎಲ್ಲ ಒಟ್ಟಿಗೆ ಮಾಡ್ಕೊಳ್ಳೋಕೆ ಸಖತ್ ಕಷ್ಟ ಆಗುತ್ತೆ. ಹಾಗಾಗಿ ಎಷ್ಟಾಗತ್ತೆ ಅಷ್ಟು ಪ್ರಿಪ್ರೇಷನ್ಸ್ನ ಮಾಡಿ ಇಟ್ಕೊಂಡ್ಬಿಟ್ರೆ ನನಗೆ ಒಂದು ವೀಕಿಗೆ ಕಂಪ್ಲೀಟ್ ಸ್ವಲ್ಪ ಕೆಲಸ ಈಸಿ ಆಗುತ್ತೆ, ಕ್ವಿಕ್ಕಾಗೆ ಕೂಡ ಆಗುತ್ತೆ. ಬೆಳಗ್ಗೆ ಮಕ್ಕಳಿಗೆ ಹೊರಡಿಸಿ ನಾನು ಹೊರಡಬೇಕು, ಹಾಗಾಗಿ ಬೇಗ ಬೇಗ ಆಗೋ ಥರ ನಾನು ಪ್ಲ್ಯಾನ್ ಮಾಡಿ ಇಟ್ಕೋತೀನಿ. ಓಕೆ, ಇನ್ನೊಂದು ಸರಿ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಸಂಡೇ, ಈ ಸರಿ ಸಂಡೇ ಇದ್ದಾಗ ವಿಡಿಯೋ ಮಾಡ್ಕೊಳ್ತೀನಿ. ಏನಂದರೆ ಹೇಗೆ ಹೋಲ್ ವೀಕಿಗೆ ನಾನು ಪ್ರಿಪ್ರೇಷನ್ ಮಾಡಿ ಇಟ್ಕೊಳ್ತೀನಿ ಅಂತ ಅದೊಂದು ವಿಡಿಯೋ ತೋರಿಸ್ತೀನಿ. ಬಟ್ ಇವಾಗ ಒಂದು ಸ್ವಲ್ಪ ಕೆಲಸ ಇದೆ, ಅದನ್ನ ಮುಗಿಸ್ಕೊಂಡು ಮತ್ತೆ ಮೀಟ್ ಮಾಡೋಣ. ಏನಂತಂದರೆ ಈಗ ನಾನು ಹಬ್ಬಗಳೆಲ್ಲ ಬರ್ತಿದ್ದೆಲ್ಲ, ಒಂದಿಷ್ಟು ಸ್ಯಾರಿಗಳನ್ನ ಶಾಪಿಂಗ್ ಮಾಡಿದ್ದೀನಿ. ತುಂಬ ಏನಲ್ಲ, ಸ್ವಲ್ಪ ಸ್ಯಾರಿಗಳು. ಆ್ಯಂಡ್ ನನ್ನ ಬರ್ಡೇ ಕೂಡ ಬಂತು, ಅದಕ್ಕೂ ಶಾಪಿಂಗ್ ಮಾಡಿದ್ದೀನಿ. ಬಟ್ ಆ ಸ್ಯಾರಿನ ನಾನು ಇನ್ನೊಂದು ವಿಡಿಯೋನಲ್ಲಿ ತೋರಿಸ್ತೀನಿ. ಸೊ ಏನೇನೆಲ್ಲ ಒಟ್ಟಿಗೆ ಶಾಪಿಂಗ್ ಮಾಡಿದ್ದೀನಿ ಅಂತಂದ್ಬಿಟ್ಟು. ಓಕೆ, ಒಂಚೂರು ಕೆಲಸ ಇದೆ, ಮುಗಿಸ್ಕೊಂಡು ಬಂದುಬಿಟ್ಟು ಆಮೇಲೆ ಸ್ಯಾರಿಗಳು ಯಾವ್ಯಾವುದು ಶಾಪಿಂಗ್ ಮಾಡಿನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಹಾಗೆ ಎಲ್ಲಿ ಯದುವೀರ್, ಓ ಮೈ ಗಾಡ್. ಸೊ ಪ್ರಿಪ್ರೇಷನ್ ಅಂತ ಅಂದರೆ ಈಗ ಸ್ವಲ್ಪ ಡ್ರೈ ಫ್ರೂಟ್ಸು ಲಡ್ಡು ಮಾಡಿಟ್ಕೊಳ್ಳೋಣ ಅಂತ, ಹಾಗೆ ಕೆಲವೊಂದಿಷ್ಟು ಪ್ರಿಪ್ರೇಷನ್ಸ್ ಇದೆ, ಅದೆಲ್ಲ ಮಾಡ್ಕೊಂಬೋಣ ಅಂತ ಇಲ್ಲಿ ತೆಕ್ಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಲಡ್ಡು ನಾನು ಒಂದ್ಸರಿ ತೋರಿಸಿದ್ದೀನಿ ರೆಸಿಪಿ, ಹಾಗಾಗಿ ಶೇರ್ ಮಾಡ್ತಾಯಿಲ್ಲ. ಇಲ್ಲಿ ಲಡ್ಡುಗೆ ನಾನು ಈ ಸರಿ ವಾಟರ್ಮೆಲನ್ ಸೀಡ್ಸು ಮತ್ತು ಪ್ಲೇನ್ ಪಿಸ್ತಾ ತೊಗೊಂಡಿದ್ದೀನಿ. ಪ್ಲೇನ್ ಪಿಸ್ತಾ ಅಂದರೆ ಅನ್ಸಾಲ್ಟೆಡ್ ಇರುತ್ತಲ್ಲ, ಅದು ಸ್ವೀಟ್ಸಿಗೆಲ್ಲ ಯೂಸ್ ಮಾಡುವಂಥದ್ದು, ಅದನ್ನ ಸ್ವಲ್ಪ ತರಿಸಿದೆ ಹಾಕಿದ್ದೀನಿ. ಈ ಸರಿ ಡ್ರೈ ಫ್ರೂಟ್ಸ್ ಸ್ವಲ್ಪ ಜಾಸ್ತಿನೇ ತರಿಸಿದ್ದೀವಿ. ಆ್ಯಂಡ್ ಈಗ ನೋಡ್ತಿದ್ದೀರಲ್ಲ, ಇದು ಸ್ಟ್ರಾಬೆರೀಸು. ಸೊ ಡ್ರೈಡ್ ಸ್ಟ್ರಾಬೆರೀಸ್, ಇದನ್ನ ಏನಂದರೆ ಶುಗರ್ ಸಿರಪಲ್ಲಿ ಸೋಕ್ ಮಾಡಿ ಹಾಕಿರೋದು. ಲಾಸ್ಟ್ ಟೈಮೆಲ್ಲ ತರಿಸ್ದಾಗ ಚೆನ್ನಾಗಿತ್ತು, ಬಟ್ ಈ ಸರಿ ನಂಗೆ ಇಷ್ಟನೇ ಆಗಲಿಲ್ಲ. ಒಳ್ಳೆ ಯಾವುದೋ ಚಾಕ್ಲೇಟ್ ತಿಂತೀನಿ ಅನ್ನೋ ಫೀಲಿಂಗ್ ಬಂತು.
ಒಂದು ಫಿ ಟು ಫಿಫ್ಟಿ ಗ್ರಾಮ್ ಏನು ತಂದಿದ್ರು. ಆಲ್ಮೋಸ್ಟ್ ಈ ಸರಿ ಹೆಂಗೆ ಅಂದರೆ ಏನೇನಿದೆ ಎಲ್ಲ ಡ್ರೈ ಫ್ರೂಟ್ಸ್ ತಂದುಬಿಟ್ಟಿದ್ದಾರೆ ನಮ್ಮ ಮನೆಯವರು. ಸಖತ್ತು ಜಾಸ್ತಿ ಇತ್ತು ಕ್ವಾಂಟಿಟಿ. ಹಾಗೆ ಇದು ಗ್ರೀನ್ ನೋಡಿದ್ದು ಕಿವಿ ಫ್ರೂಟು, ಅದು ಹಾಗೆ, ಅದು ಅಷ್ಟು ಇಷ್ಟ ಆಗಿಲ್ಲ, ಮುಂಚೆ ಅಷ್ಟು ಚೆನ್ನಾಗಿ ಬರ್ತಿರಲಿಲ್ಲ. ಆ್ಯಂಡ್ ಇದು ಬಂದುಬಿಟ್ಟು ಪೈನಾಪಲ್ ಅಂತೆ, ಇದು ಚೆನ್ನಾಗಿದೆ, ಇದು ತಿನ್ನೋಕ್ಕೆ ಸಖತ್ತು ಖುಷಿ ಆಯ್ತು. ಆಗಲೇ ಒಂದು ಅರ್ಧ ಖಾಲಿ ಆಗಿಬಿಟ್ಟಿದೆ ಆಗಲೇ. ಸೊ ಇದೊಂದು ತೊಗೊಂಡು ಬಂದಿದ್ದಾರೆ. ಹಾಗೆ ಇನ್ನೊಂದು ರಾಶಿ ಇದೆ ಸದ್ಯಕ್ಕೆ. ನಾನು ಡ್ರೈ ಫ್ರೂಟ್ಸ್ ಮಾಡೋಕ್ಕೆ ನಟ್ಸ್ ಏನು ಬೇಕೋ ಅದನ್ನು ಮಾತ್ರ ಯೂಸ್ ಮಾಡಿಕೊಂಡು ಡ್ರೈ ಫ್ರೂಟ್ಸ್ನ ಮಾಡ್ಕೊಂಡು ಡ್ರೈ ಫ್ರೂಟ್ಸಿಂದು ಲಡ್ಡು ಮಾಡಿಕೊಂಡೆ. ಹಾಗೆಯೇ ಅದ್ರ ಜೊತೆಗೆ ಇನ್ನೊಂದಿಷ್ಟು ಮಸಾಲ ಹಾಕಿದ ಗೋಡಂಬಿ, ಆಮೇಲೆ ಪಂಪ್ಕಿನ್ ಸೀಡ್ಸ್, ಅದಕ್ಕೆಲ್ಲ ಮಸಾಲ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಹುರಿದಿಟ್ಟಿದ್ದೀನಿ. ಅಂದರೆ ಸ್ವಲ್ಪ ಖಾರದ ಪುಡಿ ಅದೆಲ್ಲ ಏನೋ ಹಾಕಿದ್ದೆ, ಸಖತ್ ಟೇಸ್ಟಿಯಾಗಿ ಬಂದಿದೆ. ಸೊ ಅದಿಷ್ಟು ರೆಡಿ ಮಾಡಿ ಇಟ್ಕೊಂಡೆ.
ಆಯ್ತಾ? ಸಾಕು, ಡ್ರೈ ಆಗಿದೆ ನೋಡು. ಸಾಕು ಬಿಡು, ಎಷ್ಟು ಮಾಡ್ಕೊಂತೀಯ? ಹಾಂ, ನೀನು ಹಿಂಗೆ ಹಿಂಗೆ ಅನ್ಕೊಂಡ್ರದ.
ಬಾಕ್ಸ್ ಶೇಪಲ್ಲಿ ಕೊಡು.
ಹಾಂ, ಏನು ಸ್ಟೈಲ್ ಮಾಡ್ತೀಯ ನೋಡು.
ಮುಚ್ಚ, ಅಷ್ಟೊಂದು ನೆನ್ಸ್ಕೊಂಡಿದ್ಯಾ?
ಅಪ್ಪು, ನೀರು ಹಾಕ್ಕೊಂಬರ್ದಿ ಮಳೇಲಿ ಯಾರು ನೀರು ಹಾಕ್ಕೊಂತಾರ ಅಷ್ಟೊಂದು?
ನಿಂತ್ಕೊಳ್ಳಿ.
ಹಾ, ಡ್ರೈ ಮಾಡು ಫುಲ್ಲು.
ಸುಮ್ಮನೆ ಸುಮ್ಮನೆ ಎಲ್ಲ ನಿಂತ್ಕೋ.
ನೋಡಿ, ಹೊರಗೆ ಹೋಗೋಣ ಅಂತ ಹೇಳಿದ್ದಕ್ಕೆ ಇಬ್ಬರು ಹೇರ್ ಸ್ಟೈಲ್ ಮಾಡ್ಕೊಳ್ತಿರೋದು. ಅಂದರೆ ಹೇರ್ಗೆ ಸೆಟ್ ಮಾಡ್ಲಿಕ್ಕೆ ಜೆಲ್ ಹಾಕ್ತಾರಲ್ಲ, ಅದ್ರ ಬದಲು ನೀರು ಹಾಕಿ ಇವ್ರು ಹೇರ್ ಸೆಟ್ ಮಾಡ್ಕೊಳ್ಳೋಕ್ಕೆ ತಲೆಯೆಲ್ಲ ನೆನೆಸ್ಕೊಂಬಂದಿದ್ದಾರೆ. ಸೊ ಅದಕ್ಕೆ ಇವಾಗ <laughs> ಎದ್ದು ಲಿಖಿತ್ ಅವನಿಗೆ ಡ್ರೈ ಮಾಡ್ತಾ ಇದ್ದಾನೆ hairs.
Yes friends, so saree shopping ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಈಗ ತೋರಿಸ್ತೀನಿ ನೋಡಿ. ಸೊ ಇದು ಆಫ್ ಮಾಡೋ ಒಂದು ಸ್ವಲ್ಪ ಹೊತ್ತು, ಒಂದು ಫೈವ್ ಮಿನಿಟ್ಸ್ ಆಫ್ ಮಾಡು. ಸೊ ಫಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದು. So Mysore crepe silk sarees ನಾನು ಶಾಪಿಂಗ್ ಮಾಡಿರೋದು. ಆ್ಯಕ್ಚುಲಿ ಇದರಲ್ಲಿ ನನಗೆ ಪ್ರೀಮಿಯಂ ಕ್ವಾಲಿಟಿ ತೊಗೋಬೇಕಂತ ಇಷ್ಟ ಇತ್ತು, ಬಟ್ ಇವಾಗ ಸದ್ಯಕ್ಕೆ ಇಷ್ಟು ಸಾಕು ಅಂತಂದ್ಬಿಟ್ಟು. ಇನ್ನೊಂದೇನೆಂದರೆ ಇವಾಗೆಲ್ಲ ಸ್ಯಾರಿಗಳು ಒಂದು ಎರಡು ಸರಿ ಮೂರು ಸರಿ ಉಟ್ಬಿಟ್ರೆ ಮತ್ತೆ ರಿಪೀಟ್ ಉಡಂಗಾಗಲ್ಲ. ಹಾಗಾಗ್ಬಿಟ್ಟು ಸ್ವಲ್ಪ ನಾನು ಇದರಲ್ಲೇ ತೊಗೊಂಡಿದ್ದೀನಿ. ಸೊ ಇದು ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಟೂ ಫಿಫ್ಟಿ ಕೊಟ್ಟಿದ್ದು.
ಒಂದಾರು ನಿಮಿಷ.
ಹಾಂ, ಸೊ ಇದು ಫಸ್ಟ್ ಸ್ಯಾರಿ. ನನಗೊಂದು ನಮ್ಮ ಅಮ್ಮನಿಗೊಂದು ಅಂತ ತಗೊಂಡೆ. ಆ್ಯಕ್ಚುಲಿ ಹಬ್ಬಕ್ಕೆ ಬರುತ್ತೆ ಅಂತಂದ್ಬಿಟ್ಟು. ಅಮ್ಮ ಹೆಂಗೂ ವರಮಹಾಲಕ್ಷ್ಮಿ ಪೂಜೆಗೆ ದೇವ್ರಿಗೆ ಸೀರೆ ಉಡಿಸ್ತಾರೆ, ನಾವೇನು ಉಡ್ಸಲ್ಲ. ಸೊ ಇದೊಂದು ತಗೊಂಡೆ, ಚೆನ್ನಾಗಿದೆ ಕ್ವಾಲಿಟಿ, ಓಕೆ ಪರವಾಗಿಲ್ಲ. ನಾನು ಇದನ್ನು ತಗೊಂಡಿದ್ದು ಇನ್ಸ್ಟಾಗ್ರಾಮ್ ಪೇಜಲ್ಲಿ, ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿದೆ ಚೆನ್ನಾಗಿತ್ತು ಅಂತ ತಗೊಂಡೆ. ಬಟ್ ಆಮೇಲೆ ನಾನು ಶಿವಮೊಗ್ಗದಲ್ಲೇ ಒಂದು ಅಂಗಡಿಗೆ ಹೋದಾಗ ಸಖತ್ ಇನ್ನೂ ಒಳ್ಳೊಳ್ಳೆ sarees, different different colour combination just thousand ರುಪೀಸಿಗಿತ್ತು. ಅದು ನೋಡಿದಾಗ ಸ್ವಲ್ಪ ಬೇಜಾರಾಯಿತು. ಸೊ ಇದಕ್ಕೆ ತೌಸಂಡ್ ಟೂ ಫಿಫ್ಟಿ ಕೊಟ್ಬಿಟ್ನಲ್ಲ ಅಂತಂದ್ಬಿಟ್ಟು. ಯಾಕಂದರೆ ಎರಡು ಸ್ಯಾರಿಗೆ ಟೂ ತೌಸಂಡ್, ಅಲ್ಲಿಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು, ಇನ್ನೊಂದು ಫೈವ್ ಹಂಡ್ರೆಡ್ ಇನ್ನೊಂದು ಬರ್ತಿತ್ತಲ್ಲ ಅಂತ ಅನ್ನಿಸ್ತು ನನಗೆ. ಬಟ್ ಇದು ಚೆನ್ನಾಗಿದೆ ಸ್ಯಾರಿ, ಕಲರ್ ನೋಡಿ, ನನಗೆ ಇದು ಕಲರ್ ಕಾಂಬಿನೇಷನ್ ಸಖತ್ ಇಷ್ಟ ಆಯಿತು. ಚೆನ್ನಾಗಿದೆ, ವೇರ್ ಮಾಡೋಕ್ಕೆ ಇದು ಕಂಫರ್ಟಬಲ್ ಇರುತ್ತೆ, ಮತ್ತೊಂಥರ ರಾಯಲ್ ಲುಕ್ ಕೊಡುತ್ತೆ. ಮೈಸೂರು ಸಿಲ್ಕ್ ಸ್ಯಾರೀಸೇ ಹಾಗೆಲ್ಲ. ಇನ್ನೊಂದು original K S I C saree ತೊಗೋಬೇಕು, not crepe silk, K S I ಸಿದೇ ತೊಗೋಬೇಕು ಅಂತ ಆಸೆ ನನಗೆ. ಸೊ ನೋಡೋಣ ಅದನ್ನು ಈ ಸರಿ ವರ್ಷದ ಎಂಡಿಂಗಲ್ಲಿ ಅಂದರೆ ಯುಗಾದಿ ಹಬ್ಬ ಆದಮೇಲೆ ಯಾವಾಗಾದರೂ ಮೈಸೂರಿಗೆ ಹೋದರೆ ಅಲ್ಲೇ ಹೋದಾಗ ತರಬೇಕು. ಆ್ಯಂಡ್ ಸೆಕೆಂಡ್ ಸ್ಯಾರಿ ಬಂದ್ಬಿಟ್ಟು ಈ ಕಲರ್ ಕಾಂಬಿನೇಷನ್. ನನಗೇನೋ ಈ ಕಲರ್ ಕಾಂಬಿನೇಷನ್ ಸ್ಯಾರಿ ಯಾವಾಗ ನೋಡಿದ್ರೂ ಇಷ್ಟ ಆಗುತ್ತೆ, ಬಟ್ ನನ್ನ ಹತ್ರ ಒಂದೂ ಇಲ್ಲ. ನಮ್ಮಮ್ಮನಿಗೆ ಈ ಕಲರ್ ನನಗೆ ಹಾಕೋದು ಇಷ್ಟ ಇಲ್ಲ. ನಾನು ಒಂದ್ಸರಿ ಹಳೆ ವಿಡಿಯೋನಲ್ಲಿ ಹೇಳಿದ್ದೆ, ಈ ಕಲರ್ ಡ್ರೆಸ್ ಹಾಕಿದಾಗ ನನಗೆ ಮೂರು ಸರಿನೂ ಅದು ಒಂಥರ ಆಕ್ಸಿಡೆಂಟ್ ಥರ ಆಗಿತ್ತು ಸಣ್ಣ ಪುಟ್ಟ ಅಂತಂದ್ಬಿಟ್ಟು ನಮ್ಮಮ್ಮ ಈ ಕಲರ್ ಹಾಕೇ ಇಲ್ಲ ನನಗೆ ಲೈಫಲ್ಲಿ ಹೋಲು. ಬಟ್ ನಾನು ಸ್ಟಿಲ್ ತೊಗೊಂಡಿದ್ದೀನಿ, ಇನ್ನೂ ಒಂದು ತೊಗೊಂಡಿದ್ದೀನಿ ಇದೇ ಕಲರು, ಅದು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ ಬ್ಲೌಸು. ಅದು ಆ ಕಲರ್ ಇದೆ ಅಂತ ಮರ್ತ್ಬಿಟ್ಟು ಈಗ ತೊಗೊಂಡೆ, ಬಟ್ ಕಾಂಬಿನೇಷನ್ ಡಿಫ್ರೆಂಟ್. ಅದು ಈ ಬ್ಲೂಗೆ ನೇವಿ ಬ್ಲೂ ಇದೆ, ಇದು ಈ ಬ್ಲೂಗೆ ಸ್ಕೈ ಬ್ಲೂ ಕಾಂಬಿನೇಷನ್ ಚೆನ್ನಾಗಿದೆ ಅಲ್ಲ, ಚೆನ್ನಾಗಿ ಕಾಣ್ಬೋದು ಉಟ್ರೆ. ಬಟ್ ನಮ್ಮಮ್ಮ ಯಾಕೋ ನಮ್ಮಮ್ಮಗೆ ನೋಡಿದರೆ ಇಷ್ಟ ಇಷ್ಟ ಆಗಲಿಲ್ಲ, ಬೇಡ ಇದು ಅಂತ ಅಂದರು. ಯಾಕಂದರೆ ಬೇಡ ಇದು ಬೇಡ ಕೊಡಿ ಇದು ಅಂತಂದ್ಬಿಟ್ಟು. ಸೊ
ಇದು ಎರಡು ಸ್ಯಾರೀಸು ನಾನು ಆಲ್ಮೋಸ್ಟ್ ಟೂ ಮಂತ್ಸ್ ಆಯಿತು ಅನಿಸುತ್ತೆ ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸ್ಬಿಟ್ಟು. ನಾನು ವಿಡಿಯೋ ಮಾಡ್ತಾ ಇರಲಿಲ್ವಲ್ಲ, ಹಾಗಾಗಿ ತೋರ್ಸೋಕ್ಕಾಗಿರಲಿಲ್ಲ ಅಷ್ಟೇ.
ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಚೆನ್ನಾಗಿ ಕಾಣುತ್ತೆ, ಬಟ್ ಚೆನ್ನಾಗಿ ಕಾಣ್ತಿದೆ ಅಲ್ಲ ವಿಡಿಯೋನಲ್ಲಿ, ತುಂಬ ಚೆನ್ನಾಗಿ ಕಾಣ್ತಿದೆ. ಗೊತ್ತಿಲ್ಲ ಇದು ಇಟ್ಕೊತೀನೋ ಕೊಡ್ತೀನೋ ಅಂತ ಅಂದ್ಬಿಟ್ಟು. ನನಗೆ ಇಷ್ಟ ಆಯಿತು, ಬಟ್ ನಮ್ಮಮ್ಮಗೆ ನನಗೆ ಹಾಕೋಕ್ಕೆ ಇಷ್ಟ ಇಲ್ಲ. ಹಾಗಾಗಿ ಇದು ಬಿಡು, ನಿಮ್ಮ ಅಕ್ಕಂಗೆ ಹೆಂಗೂ ಕೊಡಬೇಕಲ್ಲ ಸ್ಯಾರಿ, ಇದನ್ನು ಕೊಡು ಅಂತ ಅಂದರು. ಗೊತ್ತಿಲ್ಲ, ನಮ್ಮ ಅಕ್ಕನಿಗೂ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅವಳು ಸಖತ್ತು ಫೇರ್ ಇದ್ದಾಳೆ, ನನಗಿಂತ ತುಂಬ ಫೇರ್ ಇದ್ದಾಳೆ. ಮೇ ಬಿ ಅವಳಿಗೆ ಕೊಡ್ತೀನೇನೋ ಇದು ಗೊತ್ತಿಲ್ಲ. ಸೊ ಇದೊಂದು ಸ್ಯಾರಿ ಶಾಪ್ ಮಾಡಿದ್ದೀನಿ. ಅದಾದಮೇಲೆ ಇನ್ನೊಂದು ಸಿಂಪಲ್ ಸ್ಯಾರಿ. ಮುಂದೆ ನಾನು ಗಾಂಧಿ ಬಜಾರಿಗೆ ಸುಮ್ಮನೆ ಹೋಗ್ತಾ ಇದ್ದೆ, ಆವಾಗ ಇದು ನನಗೆ ಕಣ್ಣಿಗೆ ಬಿತ್ತು. ಅಲ್ಲಿ ಡಾಲಿಗೆ ಡ್ರೇಪ್ ಮಾಡಿದರು. ಅದು ನೋಡಿದಾಗ ನನಗೆ ಯಾಕೋ ತುಂಬ ಇಷ್ಟ ಆಯ್ತು. ಸಿಂಪಲ್ ಸ್ಯಾರಿ ನೋಡಿ, ಸಿಂಪಲ್ಲು, ಬಟ್ ಈ ಕಲರು ಮತ್ತು ಸ್ಯಾರಿ ಫುಲ್ಲು ಒಂಥರ ಶಿಮ್ಮರ್ ಇದೆ. ಇಲ್ಲಿ ವಿಡಿಯೋನೆಲ್ಲ ಚೆನ್ನಾಗಿ ಕಾಣಿಸ್ತಿಲ್ಲ, ಮೇ ಬಿ ಕಾಣಿಸ್ಬೋದು ನೋಡಿ, ಕಾಣಿಸ್ತಿದೆ. ಸ್ಯಾರಿನಲ್ಲಿ ಫುಲ್ ಒಂಥರ ಶಿಮ್ಮರ್ ಶಿಮ್ಮರ್ ಇದೆ. ಆ್ಯಂಡ್ ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ, ಹಂಗಾಗಿ ಇದೊಂದು ತೊಗೊಂಡೆ. ಇದು ಕಡಿಮೆ ರೇಟ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಈ ಸಣ್ಣ ಪುಟ್ಟಕ್ಕೆ ಪೂಜೆಗಳಿಗೆಲ್ಲ ಉಡೋಕ್ಕಾಗತ್ತೆ. ಈಗ ನಾಗರ ಪಂಚಮಿಗೆಲ್ಲ ಸೀರೆ ಉಟ್ಕೊಂಡು ಹೋಗ್ತೀವಲ್ಲ, ಯಾವಾಗಾದರೂ ಒಂದು ಒಕೇಶನಿಗೆ ಉಟ್ಕೊಳ್ಳೋಕ್ಕಾಗತ್ತೆ ಅಂತ ಇದೊಂದು ತೊಗೊಂಡೆ ಅಷ್ಟೇ. ಆ್ಯಂಡ್ ಇನ್ನೊಂದು ಸ್ಯಾರಿ ಶಾಪ್ ಮಾಡಿದ್ದೀನಿ, ಅದು ಬರ್ಡೇಗೆ ಅಂತಂದ್ಬಿಟ್ಟು. ಅದು ಹಂಗೆ ಇದೆ <laughs> ಶಾಪಿಂಗ್, ಬರ್ಡೇಗೆ ಅಂತಲೇ ಶಾಪಿಂಗ್ ಮಾಡಿದ್ದು ತುಂಬ ದಿವಸ ಆಯಿತು, ಅದು ಹಾಗೆ ಇದೆ. ಅದಕ್ಕೆ ಮ್ಯಾಚಿಂಗು ಜ್ಯುವೆಲ್ರಿ ಬ್ಯಾಂಗಲ್ಸ್ ಎಲ್ಲ ತೊಗೋಬೇಕು. ಜ್ಯುವೆಲ್ರಿ ಕೂಡ ತೊಗೊಂಡಿದ್ದೀನಿ, ಜ್ಯುವೆಲ್ರಿ ಸಕ್ಕತ್ತಾಗಿದೆ. ಸೊ ಅದೆಲ್ಲ ಬರ್ಡೇ ಶಾಪಿಂಗಿನೇ ಒಂದು ವ್ಲಾಗ್ ಮಾಡೋಣ ಅಂತಂದ್ಬಿಟ್ಟು ಅದನ್ನ ಹಾಗೆ ಇಟ್ಟಿದ್ದೀನಿ, ಅದು ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ. ಸೊ ಇದಿಷ್ಟು ಸ್ಯಾರಿ ಶಾಪಿಂಗ್ ಆಯಿತು. ಇನ್ನು ಹೋಗಬೇಕು, ಮತ್ತೆ ತೊಗೋಬೇಕು. ಈಗ ಅದೆರಡು ನಮ್ಮಮ್ಮಂಗೆ ನಮ್ಮ ಅಕ್ಕಂಗೆ ಹೋದರೆ ಮತ್ತೆ ನನಗೆ ಬೇಕಲ್ಲ, ಅದಕ್ಕೆ ತೊಗೋಬೇಕಂತ ಅನಿಸುತ್ತೆ. ನೋಡೋಣ, ಹೋದಾಗ ಮತ್ತೆ ತೋರಿಸ್ತೀನಿ. ಮಳೆ ಕಮ್ಮಿ ಆಯಿತಾ ಲಿಖಿತ್? ಮಳೆ ಕಮ್ಮಿ ಆಯ್ತಾ?
ಫ್ರೆಂಡ್ಸ್, ಹಾಗೆ ಇವಾಗ ಹೊರಗಡೆ ಊಟಕ್ಕೆ ಹೋಗೋಣ ಅಂತಂದ್ಬಿಟ್ಟು, ಮಳೆ ಅಂದರೆ ಮಳೆ, ಬಟ್ ಸ್ಟಿಲ್ ನಾನೇ ಇವತ್ತು ಹೋಗೋಣ ಹೋಗೋಣ ಅಂತ ನಮ್ಮ ಮನೆಯವ್ರಿಗೆ ಫೋರ್ಸ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಇವತ್ತು, ಯಾವಾಗಲೂ ಅವರೇ ತುದಿಗಾಲಲ್ಲಿ ಇರ್ತಿದ್ರು.
ಯಾಕೆ ಎಷ್ಟು ದಿನ ಆಯ್ತು ಅದಕ್ಕೆ
ಸೊ ಇವಾಗ ಮಳೆ ಕಮ್ಮಿ ಆಗಿದೆ, ಕ್ವಿಕ್ಕಾಗಿ ಹೊರಡ್ತೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಸ್, ಊಟಕ್ಕೆ ಹೋಗ್ತೀವಿ ಅಂತ ಹೇಳಿದ್ನಲ್ಲ, ಸೊ ಫಿಶ್ ತಿನ್ಬೇಕಂತ ತುಂಬ ದಿವಸದಿಂದ ಅನ್ನಿಸ್ತಿತ್ತು.
ತೆಗೆದಿರಲ್ಲ.
ಮಣ್ಗದ್ದೆಗೆ ಹೋಗೋಣ ಅಂದರೆ ನಮ್ಮ ಮನೆಯವ್ರಿಗೆ ಬೇಡ, ಈ ಮಳೆಯಲ್ಲಿ ಯಾರು ಹೋಗ್ತಾರೆ ಅಂತಂದ್ಬಿಟ್ಟು ಇಲ್ಲೇ ಒಂದು ಹೋಟೆಲಿಗೆ ಬಂದಿದ್ವಿ. ಹೋಟೆಲ್ ಸರೋವರ್ ಅಂತ. ಹೋಟೆಲ್ ಏನಷ್ಟು ಚೆನ್ನಾಗಿಲ್ಲ, ಬಟ್ ಫುಡ್ ಓಕೆ, ಚೆನ್ನಾಗಿತ್ತು. ಅದನ್ನು ಊಟ ಎಲ್ಲ ಮುಗಿಸ್ಕೊಂಡು ನಾನು ಅಲ್ಲೇನು ಹೆಚ್ಚಿಗೆ ವಿಡಿಯೋ ಮಾಡಿಲ್ಲ, ಹೊಳೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸೊ ಹೊಳೆ ಫುಲ್ಲು ತುಂಬಿದೆ. ನಮಗೆ ಶಿವಮೊಗ್ಗದಲ್ಲಿ ಗೊತ್ತಿದೆಯಲ್ಲ ಮಂಟಪ ಮುಳುಗುತ್ತಾ ಅಂತ ಅಂದ್ಬಿಟ್ಟು ಅದೊಂದು ಕ್ವಶನ್ ಯಾವಾಗಲೂ. ಸೊ ಕಂಪ್ಲೀಟ್ ಮಂಟಪ ಮುಳುಗಿದೆ, ಫುಲ್ಲು ಹೊಳೆ ಸಖತ್ತಾಗಿ ಕಾಣ್ತಾ ಇದೆ, ಫುಲ್ಲು ನೀರು. ಈಗ ನೋಡಿ ಈ ಸೈಡಿಂದ ಹೆಂಗೆ ಕಾಣ್ತಿದೆ ಅಂತಂದ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ವಿಡಿಯೋನಲ್ಲಿ ನೋಡೋಕ್ಕಿಂತ ಡೈರೆಕ್ಟಾಗಿ ನೋಡಬೇಕು, ಸೂಪರ್ ಅಂತ ಅನಿಸುತ್ತೆ. ಒಂದು ಹತ್ತು ನಿಮಿಷ ನಿಂತ್ಕೊಂಡು ನೋಡ್ಕೊಂಡು ಹೋಗೋಣಪ್ಪ ಅನ್ನೋ ಫೀಲ್ ಬರುತ್ತೆ. ಅಲ್ಲಿ ಹೋಗೋ ಬರೋ ಎಲ್ಲ ವೆಹಿಕಲ್ಸ್ ಕೂಡ ನಿಲ್ಸ್ಕೊಂಡು ನೋಡ್ಕೊಂಡು ಹೋಗ್ತಾರೆ. ಆ್ಯಂಡ್ ಅದಕ್ಕೆ ನಮ್ಮ ಮನೆಯವರು ಈ ಸೈಡ್ ಬೇಡ ಬಾ, ಇಲ್ಲಿ ಈ ಕಡೆ ನೋಡೋಣ, ಹತ್ತಿರದಿಂದ ಸಖತ್ತಾಗಿ ಕಾಣುತ್ತೆ ಅಂತ ಕರ್ಕೊಂಡು ಬಂದರು. ಈ ಸೈಡ್ ಅಂತೂ ಹತ್ತಿರ ಹೋಗೋಕ್ಕೆ ಭಯ ಆಗುತ್ತೆ ನಮ್ಗೆ, ಅಷ್ಟು ಫೋರ್ಸಲ್ಲಿ ನೀರು ಹೋಗೋದು ಕಾಣಿಸ್ತಾರೆ. ಅದು ಬೇರೆ, ಅದು what is it, ಸೇತುವೆದು ಕಾಂಪೌಂಡ್ ಅಷ್ಟು ಹೈಟ್ ಇಲ್ಲ, ಹಾಗಾಗಿ ಸ್ವಲ್ಪ ಹತ್ತಿರ ಹೋಗೋಕ್ಕೂ ಕೂಡ ಭಯನೇ ಮಕ್ಕಳಿಟ್ಕೊಂಡು. ಹಾಗೆ ಬೈಕಲ್ಲೇ ನಿಲ್ಸ್ಕೊಂಡು ಅಲ್ಲೇ ಕೆಳಗಿಳಿಲ್ಲ, ಹಾಗೆ ನೋಡಿಕೊಂಡು ಹಾಗೆ ವಿಡಿಯೋ ಮಾಡಿಕೊಂಡು ಬಂದ್ವಿ. ಹಾಗೆ ಬರ್ತಾ ಇಲ್ಲಿ ಕೋರ್ಪಳಯನ ಛತ್ರ ಅಂತ ಇದೆಲ್ಲ, ಅಲ್ಲಿ ಬಂದ್ವಿ. ಅಂದರೆ ಗಂಗಾ ಪರಮೇಶ್ವರಿ ದೇವಸ್ಥಾನದ ಹತ್ರ, ಸಾರಿ ಭೀಮೇಶ್ವರ ದೇವಸ್ಥಾನದ ಹತ್ರ. ಅಲ್ಲೇ ಗಂಗಾ ಪರಮೇಶ್ವರಿ ದೇವಸ್ಥಾನ ಕೂಡ ಇದೆ. ಇಲ್ಲಿ ನೋಡಿ, ಇದು ಈ ಸ್ಟೆಪ್ಸ್ ಹತ್ರ ಗೇಟ್ ಕ್ಲೋಸ್ ಮಾಡಿದ್ರಲ್ಲ, ಇಲ್ಲಿಂದ ಇದು ಆಲ್ಮೋಸ್ಟ್ ಒಂದು ಇಪ್ಪತ್ತಡಿ ಮೇಲೆ ಬಂದಿದೆ ನೀರು. ಇಲ್ಲಿಂದ ನಾವು ಸುಮಾರು ಒಂದು ಹತ್ತು ಹದಿನೈದು ಸ್ಟೆಪ್ ಇಳ್ಕೊಂಡು ಅದಾದಮೇಲೆ ಮುಂದೆ ಒಂದು ಇಪ್ಪತ್ತಡಿ ನಡ್ಕೊಂಡು ಹೋಗ್ಬೋದಿತ್ತು, ಅಷ್ಟು ಜಾಗ ಇತ್ತು. ಬಟ್ ಈಗ ಅಷ್ಟು ಕವರಾಗಿ ಇಲ್ಲಿ ತನಕ ನೀರು ಬಂದಿದೆ. ಇದು ಹೇಗೆ ಸ್ಟೆಪ್ಸು ನಾವು ಆರಾಮಾಗಿ ಒಂದು ಹದಿನೈದು ಸ್ಟೆಪ್ಸ್ ಇಳಿಬೋದು, ಅಷ್ಟು ಸ್ಟೆಪ್ಸ್ ಇದೆ. ಅದು ಫುಲ್ಲು ಮುಳುಗಿ ನೀರಷ್ಟು ಫೋರ್ಸಲ್ಲಿ ಬರ್ತಿದೆ ಅಂದರೆ ನೋಡಿ ಆಚೆ ಬಂದಿದೆ. ಅಲ್ಲಿ ಇಳಿಯೋರೆಲ್ಲ ಇಲ್ಲಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ನಾವು ಜಸ್ಟ್ ಹಾಗೆ ನೋಡಿಕೊಂಡು ಮನೆಗೆ ಬಂದ್ವಿ. ಹಾಗೆ ಬರ್ತಾ ನಾನು ಇವತ್ತು ಒಂದಿಷ್ಟು ರೋಸ್ ಪ್ಲ್ಯಾಂಟ್ಸ್ನ ತಂದಿದ್ದೆ. ತುಂಬ ದಿವಸದಿಂದ ಪ್ಲ್ಯಾಂಟ್ಸ್ ಹಾಕಬೇಕು ರೋಸ್ ಪ್ಲ್ಯಾಂಟ್ಸು ಅಂತ ನಾನು ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಇವತ್ತು ಅದಕ್ಕೆ ಕಾಲ ಕೂಡಿ ಬಂತು. ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆಗಿತ್ತು ನಾನು ರೆಡಿ ಮಾಡಿಟ್ಟು. ಬರ್ತಾ ಒಂದು ಮೂರು ಪ್ಲ್ಯಾಂಟ್ಸ್ನ ತಂದಿದ್ದೆ. ಯೆಲ್ಲೋ ಕಲರ್ ನನ್ನ ಫೇವ್ರೆಟ್ಟು, ಅದು ರೋಸ್ ಪ್ಲ್ಯಾಂಟ್ ಹಾಳಾಗ್ಬಿಡ್ತು. ಆಲ್ಮೋಸ್ಟ್ ಒಂದು ಮೂರು ವರ್ಷ ಅಂತೂ ಬಂತು, ಆಮೇಲೆ ಹಾಳಾಯಿತು. ಈಗ ಅದಕ್ಕೆ ಯೆಲ್ಲೋ ಒಂದು ಆ್ಯಂಡ್ ಈ ರೆಡಿಶ್ ಪಿಂಕ್ ಒಂದು ಮತ್ತು ಆರೆಂಜ್ ಕಲರ್, ಅದು ನಂಗೆ ಇಷ್ಟ. ಸೊ ಅದು ಮೂರು ತಂದೆ. ಯದುವೀರು ನನಗೆ ಹೆಲ್ಪ್ ಮಾಡ್ತಾ ಇದ್ದ, ಮಣ್ಣೆಲ್ಲ ಸೇರಿಸಿ ಕ್ಲೀನ್ ಮಾಡಿ ಹಾಕ್ಬಿಡೋಣ ಇವತ್ತು, ಮತ್ತು ನನಗೆ ಫ್ರೀ ಸಿಗಲ್ಲ, ಹಂಗಾಗ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂಥರ ಇದೆಲ್ಲ ಇದ್ದಾಗ ಒಂಥರ ಒಂದು ಐದು ನಿಮಿಷ ಬಂದು ನಿಂತ್ಕೊಂಡು ನೋಡಿದ್ರು ಮನಸ್ಸಿಗೆ ಏನೋ ಒಂಥರ ರಿಫ್ರೆಶಿಂಗ್ ಅನಿಸುತ್ತೆ ಈ ಪ್ಲ್ಯಾಂಟ್ಸ್ ಇದ್ದಾಗ. ಅದಕ್ಕೆ ಈಗೆಲ್ಲ ಬಂದು ಜೋಡಿಸಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇನ್ನೂ ಒಂದೆರಡು ಪ್ಲ್ಯಾಂಟ್ಸ್ ತರಬೇಕಿತ್ತು, ನಾನು ಬರೀ ಮೂರೇ ತಂದುಬಿಟ್ಟೆ. ನೋಡೋಣ, ಸದ್ಯದ್ರಲ್ಲಿ ಮಳೆಗಾಲ ಇನ್ನೇನು ಮುಗಿಯೋತ್ತಿಗೆ ಇನ್ನೊಂದು ಎರಡು ತಂದು ಹಾಕ್ಕೊಂಬಿಡ್ಬೇಕು. ಇನ್ನೂ ಒಂದು ಮೂರ್ನಾಲ್ಕು ಹಾಕುವಷ್ಟು ಪಾಟ್ಗಳು ರೆಡಿ ಮಾಡಿಟ್ಟಿದ್ದೀನಿ. ಸೊ ಆದಷ್ಟು ಬೇಗ ಅದು ಕೂಡ ಮಾಡಬೇಕು. ಹಾಗೆಯೇ ಇವಾಗ ಮಾವಿನ ಹಣ್ಣಿನ ಸೀಸನ್ ಇನ್ನೇನು ಮುಗಿತಾ ಬಂತಲ್ವ, ಮೊನ್ನೆ ಅಮ್ಮ ಬಂದಾಗ ಒಂದೆರಡು ಮ್ಯಾಂಗೋ ತಂದಿದ್ರು. ಸೊ ಅದಕ್ಕೆ ಮಕ್ಕಳಿಗೆ ಹಾಗೆ ತಿನ್ನೋಣ ಕಂಡ್ರು ಚೆನ್ನಾಗಿದೆ ಅಂದರೆ, ಇಲ್ಲಮ್ಮ ಮ್ಯಾಂಗೋ ಕೇಕ್ ಮಾಡು ಅಂದರು ಅಂತಂದ್ಬಿಟ್ಟು ಸುಮ್ಮನೆ ಸಿಂಪಲಾಗೆ ಕ್ವಿಕ್ಕಾಗೆ ಕೇಕ್ನ ಬೇಕ್ ಮಾಡಿದ್ದೆ.
ಹೆಂಗೆ ಬಂದಿದೆ ನೋಡಿ, ಚೆನ್ನಾಗಿತ್ತು ಟೇಸ್ಟ್ ವೈಸು. ನಮ್ಮ ಮನೆಯವರು ಕೇಕ್ ಮಾಡಿದಾಗೆಲ್ಲ ಏನಂತಾರೆ ಗೊತ್ತಾ, ಅಯ್ಯೋ ಡಬಾ ಕೇಕು ಯಾರು ತಿಂತಾರೆ, ಇದು ಯಾರು ತಿಂತಾರೆ, ಏನಕ್ಕೆ ಮಾಡ್ತೀಯ ಅಂತ ಬೈತಾರೆ.
ಇನ್ನೊಂದ್ಸಲ.
ಬಟ್ ಸ್ಟಿಲ್ ತೊಗೊಂಡು ತೊಗೊಂಡು ತಿಂತಾ ಇರ್ತಾರೆ. ಸೊ ಮಾಡಿದ ಕೇಕು ಅಷ್ಟೂ ಖಾಲಿ ಆಯಿತು. ಸಂಜೆ ಸ್ನ್ಯಾಕ್ಸಿಗೆ ಕೇಕ್ ಮಾಡ್ಕೊಂಡು ತಿಂದ್ವಿ. ಟೇಸ್ಟ್ ಚೆನ್ನಾಗಿ ಬಂದಿತ್ತು, ಸಾಫ್ಟ್ ಸಾಫ್ಟಾಗೆ ಚೆನ್ನಾಗಿತ್ತು. ತೀರಾ ಡ್ರೈ ಇರಲಿಲ್ಲ, ಸ್ವಲ್ಪ ಮಾಯ್ಶ್ಚರ್ಡಾಗೆ ಚೆನ್ನಾಗಿ ಬಂದಿತ್ತು ಕೇಕು. ಸೊ ಈ ರೀತಿ ನಮ್ಮ ಹೋಲ್ ಡೇ ಆಯಿತು. ಸೊ ಮ್ಯಾಂಗೋ ಸೀಸನ್ಗೆ ಫೈನಲಿ ಒಂದು ಕೇಕ್ ಮಾಡಿಕೊಂಡು ತಿಂದ್ವಿ. ಎಸ್ ಫ್ರೆಂಡ್ಸ್, ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟಿತ್ತು please do like, share and subscribe. ಹಾಗೆ ನೆಕ್ಸ್ಟ್ ನನ್ನ ಬರ್ಡೇ ಶಾಪಿಂಗ್ ವಿಡಿಯೋ ಬರುತ್ತೆ, ಮಿಸ್ ಮಾಡದೆ ನೋಡಿ. Thanks for watching, bye.